ಮನುಷ್ಯ ಬ್ರಹ್ಮಾಂಡ ನೋಡಿ, ಈಗ ಎಕ್ಸಾಂಪಲ್ ಬ್ರಹ್ಮಾಂಡ ಅಂದ್ರೆ ಈಗ ನಮಗೆ ಕಾಲಕ್ಕೆ ತಕ್ಕಂತೆ ಮಳೆ ಕೊಡುತ್ತೆ, ಬಿಸಿಲು ಕೊಡುತ್ತೆ, ಚಳಿಗಾಲ ಇರುತ್ತೆ, ನೀರ್ ಕೊಡುತ್ತೆ, ಗಾಳಿ ಕೊಡುತ್ತೆ, ಹೌದಲ್ವಾ? ಪ್ರತಿಯೊಂದನ್ನು ಬ್ರಹ್ಮಾಂಡ ಯಾವುದೇ ನಿರೀಕ್ಷೆ ಇಲ್ಲದೆ, ಅಂದ್ರೆ ಏನು ಎಕ್ಸ್ಪೆಕ್ಟೇಷನ್ ಇಲ್ಲದೆ ಪ್ರತಿಯೊಂದನ್ನು ನಮಗೆ ಬ್ರಹ್ಮಾಂಡ ಕೊಡ್ತಾ ಇದೆ. ಅದೇ ತರ ನಾವು ಯಾವ ರೀತಿಯಾದಂತ ಕರ್ಮ ಫಲಗಳನ್ನ ಮಾಡ್ತೀವಿ, ಅದೇ ರೀತಿಯಾಗಿ ನಮಗೆ ವಾಪಸ್ ರಿವರ್ಸ್ ಬರುತ್ತೆ. ಅರ್ಥ ಆಗ್ತಿದ್ಯಾ ನಾ ಹೇಳೋದು? ನಾವು ಯಾವ ರೀತಿ ಕರ್ಮ ಫಲಗಳನ್ನ ಮಾಡ್ತೀವಿ ಆ ರೀತಿ ನಮಗೆ ವಾಪಸ್ ಬರುತ್ತೆ. ನಾವು ಒಳ್ಳೇದನ್ ಮಾಡಿದ್ರೆ ಒಳ್ಳೇದ್ ಬರುತ್ತೆ, ಕೆಟ್ಟದ್ದನ್ ಮಾಡಿದ್ರೆ ಕೆಟ್ಟದ್ ಬರುತ್ತೆ. ಏನಾಗತ್ತೆ, ಒಂದಿನ ಒಬ್ಬ ಮೀನುಗಾರ, ಬಡ ಮೀನುಗಾರ ನದಿ ದಡದಲ್ಲಿ ಕುತ್ಕೊಂಡು ಮೀನಾ ಹಿಡಿತಿರ್ತಾನೆ. ಮೀನಾ ಹಿಡಿತಿರ್ತಾನೆ. ಮೀನಾ ಹಿಡಿವಾಗ ಪಕ್ಕದಲ್ಲೇನೆ ಒಬ್ಬ ಸೇಟು ಕೂಡ ಮೀನಾ ಹಿಡಿತಿರ್ತಾನೆ. ಆದ್ರೆ ಮೀನುಗಾರನಿಗೆ ಎಕ್ಸ್ಪೀರಿಯನ್ಸ್ ಇರುತ್ತೆ, ಪಟ್ ಪಟ್ ಮೀನಾ ಹಿಡಿತಾ ಇರ್ತಾನೆ ಅವನು, ಹೌದಲ್ವಾ? ಅದೇ ತರ ಸೇಟು ಕೂಡ ಟ್ರೈ ಮಾಡ್ತಾ ಇರ್ತಾನೆ. ಮೀನುಗಾರ ಎಷ್ಟು ಬೇಗ ಮೀನುಗಳನ್ನ ನದಿಯಿಂದ ಹಿಡಿತಾ ಇರ್ತಾನಂದ್ರ ಅವನು ಎಕ್ಸ್ಪೀರಿಯನ್ಸ್ ಇರುತ್ತೆ, ಪಟ್ ಪಟ್ ಮೀನುಗಳನ್ನೆಲ್ಲ ಹಿಡಿದ್ಬಿಟ್ಟು ತನ್ನ ಬುಟ್ಟಿಲಿ ಹಾಕೋತಿರ್ತಾನೆ. ಇದನ್ನೆಲ್ಲ ಸೇಟು ನೋಡ್ತಿರ್ತಾನೆ. ಸೇಟು ಒಂದು ಮೀನ್ ಕೂಡ ಸಿಗಲ್ಲ. ಸೇಟುಗ್ ಏನಾಗತ್ತ, ಹೊಟ್ಟೆ ಕಿಚ್ಚಾಗ್ಬಿಡುತ್ತೆ ಇವ್ನ್ ನೋಡಿ, ಹೊಟ್ಟೆ ಕಿಚ್ಚಾಗತ್ತೆ. ಅದಾದ್ಮೇಲೆ ಏನ್ ಮಾಡ್ತಾನಂದ್ರೆ ಇವನೊಂದು ದೊಡ್ಡ ಮೀನಾ ಹಿಡಿತಾನೆ. ಮೀನಾ ಹಿಡಿದ ತಕ್ಷಣ ಆ ಸೇಟು ಏನ್ ಮಾಡ್ತಾನಂದ್ರ ಆ ಮೀನನ್ನ ತನ್ನ ಒಂದು ಶಕ್ತಿಯಿಂದ ಅದನ್ನ ಕಸ್ಕೊಂಡು ಏನ್ ಹೇಳ್ತಾನಂದ್ರೆ, ನೀನ್ ಬೇರೆ ಮೀನಾ ಹಿಡ್ಕೊ ನೀನು ಅಂತೇಳಿ. ಅದಕ್ಕೆ ಏನ್ ಹೇಳ್ತಾನೆ ಮೀನುಗಾರ, ಇದನ್ನ ನಾನ್ ಹಿಡಿದಿರೋದು, ಇದು ನನಗೆ ಬೇಕು ಅಂತ ಹೇಳ್ಬಿಟ್ಟು ಇವನು ಟ್ರೈ ಮಾಡ್ತಾನೆ. ಬಟ್ ಸೇಟು ಗದರ್ಸ್ಬಿಟ್ಟು ಏನ್ ಮಾಡ್ತಾನ, ಆ ಮೀನನ್ನ ಕಸ್ಕೊಂಡ್ಬಿಡ್ತಾನೆ. ಮೀನನ್ನ ಕಸ್ಕೊಂಡ್ಬಿಡ್ತಾನೆ. ಪಾಪ ಬಡ ಮೀನುಗಾರ ಏನ್ ಮಾಡ್ತಾನೆ, ಏನು ಹೇಳಂಗಿಲ್ಲ, ಸುಮ್ನಾಗ್ಬಿಡ್ತಾನೆ. ಸುಮ್ನಾಗ್ಬಿಡ್ತಾನೆ. ಅದಾದ್ಮೇಲೆ ಮೀನ್ ಇನ್ನೂ ಜೀವಂತ ಇರುತ್ತೆ. ಒದ್ದಾಡ್ ಒದ್ದಾಡ್ ಒದ್ದಾಡ್ಬಿಟ್ಟು ಏನಾಗತ್ತಂದ್ರ ಅವನು ಹೆಬ್ಬೆರಳನ್ನ ಕಚ್ಬಿಟ್ಟು ವಾಪಸ್ ಮತ್ತೇನಾಗತ್ತ, ನೀರಲ್ಲಿ ಬಿದ್ಬಿಡತ್ತೆ ಮೀನು, ನೀರಲ್ಲಿ ಬಿದ್ಬಿಡುತ್ತೆ. ಅದಾದ್ಮೇಲೆ ಏನ್ ಮಾಡ್ತಾನೆ ಅಂದ್ರೆ ಬ್ಲಡ್ ಬರಕ್ ಶುರು ಮಾಡುತ್ತೆ. ಇಮಿಡಿಯೇಟ್ ಆಗಿ ಹಾಸ್ಪಿಟ್ಲ್ಗೆ ಹೋಗ್ತಾನೆ. ಹಾಸ್ಪಿಟ್ಲ್ಗೆ ಹೋಗ್ತಾನೆ. ಡಾಕ್ಟರ್ ಹತ್ರ ಹೋಗಿ ಏನ್ ಮಾಡ್ತಾನೆ, ಪಟ್ಟಿ ಕಟ್ಟಿಸ್ಕೊಂಡು ಮನೆಗೆ ಹೋಗ್ತಾನೆ. ಸೀದಾ ಸೀದಾ ಮನೆಗೆ ಹೋಗ್ತಾನೆ. ಡಾಕ್ಟರ್ ಏನ್ ಹೇಳ್ತಾರಂದ್ರೆ, 3 ದಿನ ಬಿಟ್ಟು ವಾಪಸ್ ಬಂದು ನಿಮ್ ಗಾಯನ ತೋರಿಸಿ ಅಂತ ಹೇಳ್ಬಿಟ್ಟು ಡಾಕ್ಟರ್ ಹೇಳ್ ಕಳಿಸ್ತಾರೆ. 3 ದಿನ ಬಿಟ್ಟು ವಾಪಸ್ ಬರ್ತಾರೆ, ಆ ಗಾಯ ಇನ್ನೂ ಜಾಸ್ತಿ ಆಗಿರುತ್ತೆ. ಡಾಕ್ಟರ್ ಏನ್ ಹೇಳ್ತಾರಂದ್ರೆ, ಈ ಬೆರಳನ್ನ ಕಟ್ ಮಾಡ್ಬೇಕು, ಇದು ಕೊಳಿತಾ ಇದೆ. ಏನ್ ಹೇಳ್ತಾನೆ, ಆ ಗಾಯ ಆಗಿರೋದನ್ನ ಕಟ್ ಮಾಡ್ಬೇಕು ಅಂತ ಹೇಳ್ತಾನೆ. ಕಟ್ ಮಾಡ್ತಾ ಡಾಕ್ಟರ್ ಹೇಳ್ತಾರೆ, ಅದಾದ್ಮೇಲೆ ಇಮಿಡಿಯೇಟ್ ಆಗಿ ಸರಿ ಹಾಗಾದ್ರೆ ಏನ್ ತೊಂದ್ರೆ ಇಲ್ಲ, ಕಟ್ ಮಾಡ್ಬಿಡಿ ಅಂತ ಹೇಳ್ಬಿಟ್ಟು ಸೇಟು ಹೇಳ್ತಾನೆ. ಡಾಕ್ಟರ್ ಕಟ್ ಮಾಡ್ತಾರೆ. ಕಟ್ ಮಾಡ್ಬಿಟ್ಟು ಮತ್ತೆ ಬ್ಯಾಂಡೇಜ್ ಹಾಕ್ಬಿಟ್ಟು ಇನ್ 3 ದಿನ ಬಿಟ್ಟು ವಾಪಸ್ ಬನ್ನಿ ಅಂತ ಹೇಳ್ಬಿಟ್ಟು ಹೇಳ್ ಕಳಿಸ್ತಾನೆ. ಮತ್ತೆ 3 ದಿನ ಬಿಟ್ಟು ವಾಪಸ್ ಹೋದಾಗ ಮತ್ತೆ ಜಾಸ್ತಿ ನೋವಾಗಿರುತ್ತೆ, ನೋವು ಮಾದಿರಲ್ಲ ಅದು. ಅದಕ್ಕೆ ಡಾಕ್ಟರ್ ಏನ್ ಹೇಳ್ತಾರೆ, ಈಗ ಅರ್ಧ ಬೆರಳನ್ನ ಕಟ್ ಮಾಡಿದೆ, ಈಗ ಏನ್ ಮಾಡ್ಬೇಕು, ಪೂರ್ತಿ ಬೆರಳನ್ನ ಕಟ್ ಮಾಡ್ಬೇಕು, ಇಲ್ಲ ಅಂತಂದ್ರೆ ಪೂರ್ತಿ ಕೈಗೆ ತಗೊಳ್ಳೋ ಸಂಭವ ಇದೆ ಅಂತ ಹೇಳ್ಬಿಟ್ಟು ಹೇಳಿದಾಗ ಇಮಿಡಿಯೇಟ್ ಸೇಟು ಏನ್ ಮಾಡ್ತಾನೆ, ಇರ್ಲಿ ಪರವಾಗಿಲ್ಲ ಕಟ್ ಮಾಡಿ ಅಂತ ಹೇಳ್ತಾನೆ. ಪೂರ್ತಿ ಬೆರಳನ್ ಕಟ್ ಮಾಡ್ತಾರೆ. ಪೂರ್ತಿ ಬೆರಳನ್ ಕಟ್ ಮಾಡ್ತಾರೆ. ಅದಾದ್ಮೇಲೆ ಮತ್ತೆ 4 ದಿನ ಬಿಟ್ ಬನ್ನಿ ಅಂತ ಹೇಳ್ ಕಳಿಸ್ತಾನೆ. ಹೇಳ್ ಕಳಿಸಿದ್ಮೇಲೆ ಸೇಟು ವಾಪಸ್ ಮತ್ತೆ ಡಾಕ್ಟರ್ ಹತ್ರ ಹೋದಾಗ ಪೂರ್ತಿ ಕೈಗೆಲ್ಲ ತಗೊಂಡಿರತ್ತೆ ಆ ಒಂದು ಮೀನಿನ ವಿಷ ಪೂರ್ತಿ ಕೈಗೆಲ್ಲ ತಗೊಂಡಿರತ್ತೆ. ಡಾಕ್ಟರ್ ಹೇಳ್ಬಿಡ್ತಾರೆ, ನೋಡಪ್ಪ ಇದು ಏನಾಗಿದೆ ಅಂತ ಗೊತ್ತಿಲ್ಲ, ಇದು ಪೂರ್ತಿ ಕೈ ನಿಂದ ಮುಂದಿನ ಕೈ ಕಟ್ ಮಾಡ್ಲಿಲ್ಲ ಅಂತಂದ್ರೆ ನಿಂದ ಇಡೀ ಕೈ ಹೋಗೋ ಸಂಭವ ಇದೆ ಅಂತ ಹೇಳಿದಾಗ ಇನ್ನೇನ್ ಮಾಡಕ್ಕಾಗತ್ತೆ, ಜೀವ ಆದ್ರೂ ಉಳಿಲಿ ಅಂತ ಹೇಳ್ಬಿಟ್ಟು ಆಯ್ತು ಕಟ್ ಮಾಡಿ ಅಂತ ಹೇಳ್ಬಿಟ್ಟು ಡಾಕ್ಟರ್ ಹೇಳ್ತಾನೆ. ಮುಂದಿನ ಕೈನು ಕೂಡ ಕಟ್ ಮಾಡ್ತಾನೆ. ಅದಾದ್ಮೇಲೆ ಮತ್ತೆ 4 ದಿನ ಬಿಟ್ಟು ಬನ್ನಿ ಅಂತ ಹೇಳಿದಾಗ 4 ದಿನ ಬಿಟ್ಟು ಬಂದ್ಮೇಲೆ ಇಲ್ಲಿ ತನಕ ಬಂದಿರುತ್ತೆ ಆ ವಿಷ, ಇಲ್ಲಿ ತನಕ ಬಂದಿರುತ್ತೆ. ಮೊಣಕೈವರೆಗೂ ಕೈ ಕಟ್ ಮಾಡ್ಬೇಕು ಅಂತ ಮತ್ತೆ ಡಾಕ್ಟರ್ ಹೇಳ್ತಾನೆ. ಡಾಕ್ಟರ್ ಹೇಳಿದ ತಕ್ಷಣ ಮತ್ತೆ ಮೊಣಕೈವರೆಗೂ ಕೈಯನ್ನು ಕಟ್ ಮಾಡ್ತಾರೆ. ಕಟ್ ಮಾಡಿದ್ಮೇಲೆ ಸಿಕ್ಕಾಪಟ್ಟೆ ಬೇಜಾರಾಗತ್ತೆ ಇವ್ನಿಗೆ, ಏನಾಯ್ತಿದು ಏನ್ ಆಯ್ತಿದು ಅನ್ನೋದು ಅವನಿಗೆ ಗೊತ್ತಾಗ್ತಿರಲ್ಲ. ಅದಾದ್ಮೇಲೆ ವಾಪಸ್ಸು ಅವನ ಗೆಳೆಯ ಬರ್ತಾನೆ. ಗೆಳೆಯ ಬಂದು 4 ದಿನ ಆದ್ಮೇಲೆ ಮತ್ತೆ ಬರಕ್ ಹೇಳ್ತಾರೆ. ಅವನ ಗೆಳೆಯ ಆಮೇಲೆ ಇಬ್ರು ಸೇಟು ಬಂದು ಡಾಕ್ಟರ್ ಹತ್ರ ತೋರಿಸ್ತಾರೆ. ಅದು ಏನಾಗಿರುತ್ತೆ, ಪೂರ್ತಿ ಕೈವರೆಗೂ ತಗೊಂಡಿರುತ್ತೆ. ಏನಾಗಿರುತ್ತೆ, ಮಾದಿರಲ್ಲ, ಅದು ಪೂರ್ತಿ ಕೈವರೆಗೂ ತಗೊಂಡಿರತ್ತ. ಪೂರ್ತಿ ಕೈ ಕಟ್ ಮಾಡ್ಬೇಕು, ಇಲ್ಲ ಅಂದ್ರೆ ನೀವು ಉಳಿಯಲ್ಲ ಅಂತ ಹೇಳ್ಬಿಟ್ಟು ಡಾಕ್ಟರ್ ಓಪನ್ ಆಗಿ ಹೇಳ್ತಾರೆ. ಪೂರ್ತಿ ಕೈಯನ್ನು ಕಟ್ ಮಾಡ್ತಾರೆ. ಅದಕ್ಕೆ ಗೆಳೆಯ ಕೇಳ್ತಾನೆ, ಸೇಟು ನೀನ್ ಏನಾದ್ರೂ ತಪ್ಪು ಮಾಡಿದೀಯನ, ಒಂದ್ ಸ್ವಲ್ಪ ನೆನಪು ಮಾಡ್ಕೋ, ಎಲ್ಲಾದ್ರೂ ಏನಾದ್ರೂ ತಪ್ಪು ಮಾಡಿದೀಯಾ, ಒಂದ್ ಸ್ವಲ್ಪ ವಿಚಾರ ಮಾಡು ಅಂತ ಹೇಳಿದಾಗ ಸೇಟು ಹೇಳ್ತಾನೆ, ಹೌದು, ನಾನು ಈ ರೀತಿ ಮೀನಾ ಹಿಡಿಯೋಕ್ ಹೋದಾಗ ಒಬ್ಬ ಬಡ ಮೀನುಗಾರನ ಕೈಯಿಂದ ಆ ಮೀನಾನ ಫೋರ್ಸೆಬಲಿ ಕಸ್ಕೊಂಡಿದ್ದೆ, ಒತ್ತಾಯಪೂರ್ವಕವಾಗಿ ಅವನ ಕೈಯಿಂದ ನಾನ್ ಕಿತ್ಕೊಂಡಿದ್ದೆ ಅಂತ ಹೇಳಿದಾಗ ಅದಕ್ಕೆ ಅವನ ಶಾಪನೇ ಇದು, ಅವನ್ ಏನಾದ್ರೂ ನಿನಗೆ ಮಾಡ್ಸಿರ್ಬೇಕು, ದಯವಿಟ್ಟು ಹೋಗಿ ಇಮ್ಮಿಡಿಯೇಟ್ ಆಗಿ ಅವನ್ ಕಾಲ್ ಬಿದ್ದು ಕ್ಷಮಾಪಣೆ ಕೇಳು ಅಂತ ಹೇಳಿದಾಗ ಸೇಟು ಓಡೋಡ್ ಹೋಗ್ತಾನೆ.
ಸೇಟು ಓಡೋಡ್ ಹೋಗಿ ಆ ಬಡ ಮೀನುಗಾರನ ಕಾಲ್ ಬೀಳ್ತಾನೆ. ನೀನ್ ಏನಾದ್ರೂ ನನಗ್ ಮಾಡಿಸಿದ ಏನು, ಮಾಟ ಮಂತ್ರ ಮಾಡಿಸಿದ ಏನ್, ನನಗೆ ಶಾಪ ಅದು ಹಾಕಿದೇನೋ ಅಂತ ಕೇಳಿದಾಗ ಸೇಟು ಹೇಳ್ತಾನೆ, ಇಲ್ಲ ಸೇಟು, ನಾನ್ ನಿಮಗ್ ಶಾಪ ಅದು ಏನು ಹಾಕಿಲ್ಲ, ಆದ್ರೆ ಒಂದ್ ಕೇಳ್ಕೊಂಡೆ, ಏನಂದ್ರೆ ಈ ಸೇಟು ತನ್ನಲ್ಲಿರ್ತಕ್ಕಂಥ ಶಕ್ತಿನ ನನ್ ಮೇಲೆ ತೋರಿಸಿದಾನೆ, ಮೇಲ್ಗಡೆ ಕೈ ಮಾಡ್ಬಿಟ್ಟು ದೇವ್ರ ಹತ್ರ ಕೇಳ್ಕೊಂಡೆ ಏನು ಅಂತ, ನನ್ನ ಮೇಲೆ ಇವನು ಶಕ್ತಿ ತೋರಿಸಿದಾನೆ, ನಿನ್ ಶಕ್ತಿ ತೋರ್ಸೋ ದೇವ್ರಿ ಅಂತ ಹೇಳ್ಬಿಟ್ಟು ಇಷ್ಟ ಕೇಳ್ಕೊಂಡೆ ಅಂತ ಹೇಳ್ದಾಗ, ಅರ್ಥ ಮಾಡ್ಕೊಳ್ಳಿ, ಸೇಟುಗ್ ಅವಾಗ ಅನುಭವ ಆಗತ್ತೆ, ತಪ್ಪಾಗತ್ತೆ ಅಂತ ಕೇಳಿ ಅಲ್ಲಿಂದ ವಾಪಸ್ಸು ಮನೆಗ್ ಹೋಗ್ತಾನೆ.